ನಮಸ್ಕಾರ ಸ್ನೇಹಿತರೆ, ಹಳ್ಳಿ ಹುಡುಗಿ ಚಾನಲ್ಗೆ welcome. ಹಬ್ಬ ಹಬ್ಬ ಎಷ್ಟು ದಿನ ಆಗಿತ್ತು ಈ ಥರ ಸೀನ್ ನೋಡಬೇಕು ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರನ್ನ ಇದೇ ಥರ ಯಾವಾಗಪ್ಪ ನೋಡ್ತೀವಿ ಅಂತ ಎಷ್ಟು ಜನ ಕರ್ನಾಟಕ ಜನನೇ ನೋಡ್ತಾ ಇತ್ತು, ಕಾಯ್ತಾ ಇತ್ತು. ಅದು ಇವತ್ತು ನಡೀತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವರಿಬ್ಬರು ಎಷ್ಟು ಕ್ಲೋಸಾಗಿ, ಎಷ್ಟು ಒಂದೇ ತಟ್ಟೆಯಲ್ಲಿ ಉಣ್ಣೋ ಆ ರೀತಿ ಸ್ನೇಹ ಬೆಳೆಸ್ಕೊಂಡಿದ್ರು. ಬಿಗ್ ಬಾಸ್ ಮನೇಲಿ ಇಬ್ಬರು ತುಂಬ ಹೆಸರು ಮಾಡ್ಕೊಂಡಿದ್ರು. ಆದರೆ ಒಳ್ಳೆ ರೀತಿಲಿ ಹೆಸರು ಮಾಡ್ಕೊಂಡಿದ್ರು, ಕೆಟ್ಟ ರೀತಿಲಿ ಹೆಸರು ಮಾಡ್ಕೊಂಡಿದ್ರು ಅಂತ ನಿಮಗೆ ಗೊತ್ತು. ಯಾಕಂತಂದರೆ ರಕ್ಷಿತನ್ನು ಟಾರ್ಗೆಟ್ ಮಾಡಿಕೊಂಡು ಇವರಿಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂತಹ ಅಶ್ವಿನಿ ಗೌಡವರು ಇವತ್ತು ಬಿಗ್ ಬಾಸ್ ಮನೆ ಹೇಗಾಗಿದೆ ಅಂತಂದರೆ ಅಲ್ಲೋಲ ಕಲ್ಲೋಲ ಆಗಿದೆ ಸ್ನೇಹಿತರೆ. ನಿಜವಾಗ್ಲೂ ಎರಡು ಟೀಮ್ ಮಾಡಿದ್ದಾರೆ ಇವಾಗ ಆ ಗೇಮ್ ಆಡಲಿಕ್ಕೆ ಅಂತಂದ್ಬಿಟ್ಟು. ಅಶ್ವಿನಿ ಒಂದು ಟೀಮ್ ಆದರೆ ಜಾನ್ವಿ ಇನ್ನೊಂದು ಟೀಮಲ್ಲಿ ಇರ್ತಾರೆ. ಆವಾಗ ಇರುತ್ತೆ ನೋಡಿ ಮಜಾ, ಯಾವ ರೀತಿ ಜಗಳ ಮಾಡ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ. ಆವಾಗ ಕರ್ನಾಟಕ ಜನ ಇದೇ ರೀತಿ ಯಾವಾಗಪ್ಪ ನೋಡಬೇಕು, ಈ ರೀತಿ ಇವರಿಬ್ಬರನ್ನು ದೂರ ಮಾಡಬೇಕು ಅಂತ ಎಷ್ಟು ಜನ ವೇಟ್ ಮಾಡ್ತಾಯಿದ್ರು ಅಂತ ಅಂದ್ಕೊಂಡಿದ್ದೀರ. ಇವತ್ತು ಅದು ನೆರವೇರ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಜಾನ್ವಿ ಬಂದು ಅಶ್ವಿನಿ ನನ್ನ ಬಕೆಟ್ ಇಟ್ಕೊಂಡು ನೀನು ಓಡಾಡ್ತೈತೆ ಬಿಗ್ ಬಾಸ್ ಮನೇಲಿ ಹೆಸರು ಮಾಡಿದೆ ಅಂತ ಅಶ್ವಿನಿ ಹೇಳ್ತಾ ಇದ್ದರೆ, ಇನ್ನೊಂದು ಕಡೆ ಜಾನ್ವಿ ಹೇಳ್ತಾರೆ ನನ್ನ ಬಕೆಟ್ ಇಟ್ಕೊಂಡು ನೀನು ಹೆಸರು ಮಾಡ್ಕೊ ಮಾಡ್ತಾ ಇದೀಯಾ ಬಿಗ್ ಬಾಸ್ ಮನೇಲಿ ಅಂತ ಈ ಜಾನ್ವಿ ಕೂಡ ಹೇಳ್ತಾರೆ. ಮತ್ತು ಅಶ್ವಿನಿ ಕೂಡ ಒಬ್ರಿಗೊಬ್ಬರು ವಾದ ವಿವಾದ ನಡೆಯುತ್ತೆ ಸ್ನೇಹಿತರೆ. ಆದರೆ ಇವತ್ತು ಒಂಬತ್ತುವರೆಗೆ ಕಾದು ನೋಡಬೇಕು ಏನಾಗುತ್ತೆ ಏನಿಲ್ಲ ಅಂತಂದ್ಬಿಟ್ಟು. ಬಟ್ ಜಗಳ ಮಾತ್ರ ಫಿಕ್ಸ್ ಆಗಿದೆ. ಜಗಳ ಮಾತ್ರ ಇಬ್ಬರು ಮನಸ್ಸಲ್ಲಿ ಒಬ್ರಿಗೊಬ್ಬರು ಒಂದು ಪೈಪೋಟಿನೇ ನಡೀತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಇವರಿಬ್ಬರು ಒಳ್ಳೆ ರೀತಿಲಿ ಒಳ್ಳೆ ಫ್ರೆಂಡ್ಶಿಪ್ಪನ್ನು ಗಳಿಸಿದ್ರೆ ಯಾವುದೇ ರೀತಿ ಜನ ವೇಟ್ ಮಾಡ್ತಾ ಇರಲಿಲ್ಲ, ಇವರಿಬ್ಬರು ಜಗಳ ಆಗಬೇಕು, ಇವರಿಬ್ಬರು ದೂರ ಆಗಬೇಕು ಅಂತ. ಆದರೆ ಇವರು ರಕ್ಷಿತನ ಟಾರ್ಗೆಟ್ ಮಾಡ್ಕೊಂಡು ರಕ್ಷಿತಾ ವಿರುದ್ಧನೇ ಇವರು ಸುಳ್ಳು ಆರೋಪ ಮಾಡಿದರು. ಮತ್ತು ರಕ್ಷಿತಾಗೆ ಯಾವ ರೀತಿ ಅಂತಂದರೆ ಬಟ್ಟೆ ಆಗಿರ್ಬೋದು, ಅವಳು ಮಾತಾಡುವಂಥ ಭಾಷೆ ಆಗಿರ್ಬೋದು, ಆ ರೀತಿ ಎಲ್ಲನೂ ಸ್ವಲ್ಪ ಹೀಯಾಳ್ಸೋಕ್ಕೆ ನೋಡಿದರು. ಅದಕ್ಕೋಸ್ಕರ ಈ ಜನ ಏನು ಮಾಡಿದ್ದಾರೆ ಅಂತಂದರೆ ಇವರಿಬ್ಬರು ದೂರ ಆಗಬೇಕು, ಇವರಿಬ್ಬರು ಒಂದೇ ಕಡೆ ಇರಬಾರ್ದು ಅಂತಂದ್ಬಿಟ್ಟು ತುಂಬ ಜನ ಕಾಯ್ತಾಯಿದ್ರು. ಅದು ಕೂಡ ಒಂದು ನಿಜವಾಗ್ಲೂ ಒಂದು ಆಸೆ. ಜನರು ಹೆಂಗೆ ಅಂತಂದರೆ ಒಳ್ಳೆ ರೀತಿಲಿ ಫ್ರೆಂಡ್ಶಿಪ್ ಇದ್ದು ಇತ್ತು ಅಂತಂದರೆ ಇನ್ನೂ ಆಶೀರ್ವಾದ ಮಾಡ್ತಾರೆ. ಬಟ್ ಇವರು ಒಳ್ಳೆ ರೀತಿಲಿ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಂಡಿರಲಿಲ್ಲ, ಒಬ್ಬರಿಗೆ ಹೀಯಾಳ್ಸೋದ್ರಲ್ಲೇ ಬಂದುಬಿಟ್ರು ಅಂತ ಅಂದ್ಕೊಂಡಿದ್ದೀನಿ ನಾನು ಬಿಗ್ ಬಾಸ್ ಮನೆಯಲ್ಲಿ. ಅದರಲ್ಲೂ ಜಾತಿ ವಿವಾದ ಆಗಿರ್ಬೋದು, ಅವಳು ಉಡುವಂಥ ಬಟ್ಟೆ ಆಗಿರ್ಬೋದು, ಅವಳು ಏನು ನಡ್ಕೊಳ್ಳೋಂಥ ಅಂದರೆ ಅವ್ರ ಭಾಷೆನೇ ಹಂಗಿದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅದನ್ನು ಹೀಯಾಳ್ಸೋದು ಅದನ್ನು ಹೀಯಾಳ್ಸೋದಾಗಿರ್ಬೋದು. ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಲ್ವಾ, ಅದು ಖುಷಿ ಪಡಬೇಕು ಯಾವಾಗ್ಲೂ. ಅದನ್ನು ಬಿಟ್ಬಿಟ್ಟು ಇವರು ಕನ್ನಡದ ಪರದ ಪರ ಹೋರಾಟಗಾರ್ತಿ ಆಗಿಬಿಟ್ಟು ಇವರು ಆ ಒಂದು ಕನ್ನಡ ಮುದ್ದು ಮುದ್ದಾಗಿ ಕನ್ನಡ ಮಾತಾಡುವಂಥ ಹುಡುಗಿಗೆ ಇವರು ಅಷ್ಟೊಂದು ಟಾರ್ಚರ್ ಕೊಟ್ಟರು ಅಲ್ವಾ, ಎಷ್ಟು ಮಟ್ಟಿಗೆ ಸರಿ ಅಲ್ವಾ. ಅದರಲ್ಲೂ ಸ್ವಲ್ಪ ಜಾನ್ವಿ ಇತ್ತೀಚೆಗೆ ಸ್ವಲ್ಪ ಕಣ್ಣೀರು ಹಾಕಿದ್ದು ಉಂಟು. ನಮ್ಮ ಮನೇಲಿ ಏನು ಅಂದ್ಕೊಂಡ್ರೋ ಏನಿಲ್ಲ, ನಾವು ಆ ರೀತಿ ನಡ್ಕೊಂಡ್ವಿ ಹಂಗೆ ಹಿಂಗೆ ಅಂದರು ಅಂದರು. ಬಟ್ ರಕ್ಷಿತಾಗೆ ಎಷ್ಟು ಅವಮಾನ ಆಯಿತು, ಎಷ್ಟು ನೋವಾಯಿತು ಅಂತ ಒಂದು ಮಾತು ಕೂಡ ಆಡಲಿಲ್ಲ.
ಹಾಗಾಗಿ ಈ ಜಾನ್ವಿ ಎಲ್ಲೋ ಒಂದು ಕಡೆ ಸ್ವಲ್ಪ ಬದಲು ಜಾನ್ವಿ ಬದಲಾಗ್ತಾ ಇದ್ದಾರೆ ಅಂತ ಅನ್ಕೋಬೋದು. ಬಟ್ ಮನಸ್ಪೂರ್ವಕವಾಗಿ ರಕ್ಷಿತಾಗೆ ಯಾವುದೇ ರೀತಿ ಸಾರಿ ಕೇಳಿಲ್ಲ ಇಬ್ಬರು ಕೂಡ. ಬಟ್ ತಮ್ಮ ಮನೆಯಲ್ಲಿ ಏನು ಅನ್ಕೋತಾರ ಏನೋ ಏನು ಅನ್ಕೋತಾರ ಏನೋ ಅಂತ ಅಷ್ಟೇ ಹೇಳಿದರೆ ಹೊರತಾಗಿ ಜಾನ್ವಿ. ಬಟ್ ರಕ್ಷಿತಾಗೆ ತುಂಬ ನೋವಾಗಿದೆ, ತುಂಬ ನಾವು ಟಾರ್ಚರ್ ಕೊಟ್ಬಿಟ್ವಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಹೇಳ್ಕೊಂಡಿದ್ರು ಕೂಡ ಅದು ಮನಸ್ಪೂರ್ವಕಕ್ಕೆ ಪೂರ್ವಕವಾಗಿ ಅವ್ರು ಹೇಳ್ಕೊಂಡಿಲ್ಲ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ನೋಡೋಣ ಇವತ್ತಿನ ಒಂದು ಬಿಗ್ ಬಾಸ್ ಹೇಗೆ ಆಗುತ್ತೆ ಹೇಗಿಲ್ಲ ಅಂತ. ಇವರಿಬ್ಬರು ಕಿತ್ತಾಡೋ ಜಗಳದಲ್ಲಿ ನಾವು ನಿಜವಾಗ್ಲೂ ಎಷ್ಟು ಖುಷಿ ಖುಷಿಯಿಂದ ನೋಡಬೇಕು ಅಂದರೆ ಬಿಗ್ ಬಾಸು ಅಷ್ಟು ಖುಷಿ ಖುಷಿಯಿಂದ ನೋಡಬೇಕಾಗುತ್ತೆ. ಯಾಕಂತಂದರೆ ಇವರಿಬ್ಬರು ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ರಕ್ಷಿತಾಗೆ, ಅದಕ್ಕೋಸ್ಕರ ವೇಟ್ ಮಾಡಿ.